ಹೇ ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ರಮ್ಯಾ. 20 ರೂಪಾಯಿ ಇದ್ರೆ ಸಾಕು, ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಳ್ಬಹುದು. ಏನು, ಕೇವಲ 20 ರೂಪಾಯಿನ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಹೇಗೆ ಅಂತೀರಾ? ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಫುಲ್ ವಿಡಿಯೋ ಬೇಕು ಅಂತಂದ್ರೆ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಹೌದು, ಕೇವಲ 20 ರೂಪಾಯಿಯನ್ನ ಸರ್ಕಾರ ಕಟ್ಟಿದ್ರೆ ವರ್ಷಕ್ಕೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಸಿಗುತ್ತೆ. ಈ ಪಾಲಿಸಿ ಹೆಸರು ಅಥವಾ ಇದನ್ನ ಸ್ಕೀಮ್ ಅಂತಲೂ ಕೂಡ ನೀವು ಕನ್ಸಿಡರ್ ಮಾಡ್ಬೋದು. ಈ ಸ್ಕೀಮ್ನ ಹೆಸರು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನಾ. ಇದೊಂದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್. ಅಂದ್ರೆ ಈ ಪಾಲಿಸಿಯನ್ನ ತೆಗೆದುಕೊಂಡ ನಂತರ ಈ ಪಾಲಿಸಿ ಹೋಲ್ಡರ್ ಇರ್ತಾರಲ್ಲ, ಅವ್ರೇನಾದ್ರೂ ಅಪಘಾತ ಆಗಿ ತೀರ್ಕೊಂಡ್ಬಿಟ್ರೆ ಸರ್ಕಾರ ಅವರ ಕುಟುಂಬಕ್ಕೆ 2 ಲಕ್ಷ ರೂಪಾಯಿಯನ್ನ ಕೊಡುತ್ತೆ. ಬರೀ ಆಕ್ಸಿಡೆಂಟಾ ಅಂತ ಹೇಳಿ ನೀವು ಕೇಳಬಹುದು. ಇಲ್ಲ, ಆಕ್ಸಿಡೆಂಟ್ ಹೊರತುಪಡಿಸಿ ಈ ಫಾರ್ ಎಕ್ಸಾಂಪಲ್ ನಾವು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾ ಇರುವಾಗ ಫೈರ್ ಆಕ್ಸಿಡೆಂಟ್ ಆಗಿ ಇನ್ ಕೇಸ್ ಏನಾದರೂ ಎಕ್ಸ್ಪೈರ್ ಆಗ್ಬಿಟ್ರೆ ಆಗ್ಲೂ ಕೂಡ ನಮಗೆ ಈ ಪಾಲಿಸಿ ಅನ್ವಯ ಆಗತ್ತೆ. ಎಕ್ಸ್ಪೈರ್ ಆದ್ರೆ ಮಾತ್ರ ಈ ಪಾಲಿಸಿ ಅಪ್ಲೈ ಆಗತ್ತೆ ಅಂತ ಅಂದ್ಕೊಂಡ್ರ? ಇಲ್ಲ ಕಣ್ರಿ, ಬದುಕಿದ್ರು ಕೂಡ 2 ಲಕ್ಷ ರೂಪಾಯಿ ಸರ್ಕಾರ ಕೊಡುತ್ತೆ. ಯಾವಾಗಪ್ಪ ಅಂತಂದ್ರೆ ಅಂಗವಿಕಲರಾಗಿ ಎರಡು ಕೈ ಕಾಲು ಅಥವಾ ಎರಡು ಕಣ್ಣೇನಾದ್ರೂ ನಾವು ಕಳ್ಕೊಂಡ್ಬಿಟ್ರೆ ಅವರು ಕೆಲಸ ಮಾಡೋದಕ್ಕಾಗೋದಿಲ್ಲ ನೋಡಿ. ಸೊ ಹಾಗಾಗಿ ಅದು ಕೂಡ ಇಲ್ಲಿ ಅಪ್ಲೈ ಆಗತ್ತೆ. ಸರ್ಕಾರ ನಿಮಗೆ 2 ಲಕ್ಷ ರೂಪಾಯಿ ಹಣವನ್ನ ಕೊಡುತ್ತೆ. ಮತ್ತೆ ಎಕ್ಸ್ಪೈರ್ ಆದ್ರೆ ಅಥವಾ ಅಂಗವಿಕಲರಾದ್ರೆ ಮಾತ್ರ ಅಲ್ಲ ರೀ ಈ ಒಂದು ಆಕ್ಸಿಡೆಂಟ್ ಸ್ಕೀಮ್. ಅದು ಒಂದು ಹೊರತುಪಡಿಸಿ ಒಂದು ಕಾಲು ಅಥವಾ ಒಂದು ಕೈ, ಒಂದು ಕಣ್ಣು ಅಥವಾ ಒಂದು ಕಿವಿ ಏನಾದರೂ ಹೋಗಿದ್ರೆ ಆವಾಗ ಅರ್ಧ ಅಮೌಂಟ್ ಕೂಡ ಸಿಗುತ್ತೆ. ಅರ್ಧ ಅಂತ ಅಂದ್ರೆ 1 ಲಕ್ಷ ರೂಪಾಯಿ ಸರ್ಕಾರ ನಿಮಗ್ ಕೊಡುತ್ತೆ. ಹಾಗಿದ್ರೆ ಇದನ್ನ ಹೇಗಪ್ಪ ಅಪ್ಲೈ ಮಾಡೋದು ಅಂತ ಹೇಳಿ ನಿಮ್ಗೆ ಪ್ರಶ್ನೆ ಬಂದೇ ಬಂದಿರುತ್ತೆ, ಅದನ್ನು ಕೂಡ ಹೇಳ್ತೀನಿ ಕೇಳಿ. ಕೆಳಗೆ ಕಾಣಿಸುವಂತಹ ಬ್ಯಾಂಕ್ಗಳಲ್ಲಿ ನಿಮ್ಮ ಸೇವಿಂಗ್ ಅಕೌಂಟ್ ಇದ್ರೆ ನೀವು ನಿಮ್ಮ ಬ್ಯಾಂಕ್ಗಳಲ್ಲಿ ಹೋಗಿ ಈ ಪಾಲಿಸಿ ಬಗ್ಗೆ ಕೇಳಿದ್ರೆ ಬ್ಯಾಂಕ್ನವರು ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ಅನ್ನ ಫಿಲ್ ಮಾಡಿಕೊಡಿ. ವರ್ಷಕ್ಕೆ ಒಂದು ಸಲ 20 ರೂಪಾಯಿ ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ ಕಟ್ಟಾಗತ್ತೆ. ಯಾವಾಗ ಕಟ್ಟಾಗತ್ತೆ ಅಂತ ಅಂದ್ರೆ ಪ್ರತಿ ವರ್ಷ ಜೂನ್ 1ರಿಂದ ಮೇ 31ರವರೆಗೆ ಆಕ್ಟಿವೇಟ್ ಆಗಿರುತ್ತೆ. ಅಂದ್ರೆ ಪ್ರತಿ ವರ್ಷ ಮೇ 31ರಂದು ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ 20 ರೂಪಾಯಿ ಮಾತ್ರ ಕಟ್ಟಾಗತ್ತೆ. ಏನ್ ಹೇಳಿ, 20 ರೂಪಾಯಿ ಮಾತ್ರ ಕಟ್ಟಾಗತ್ತೆ. ಹೇಗಪ್ಪ ಕ್ಲೈಮ್ ಮಾಡ್ಕೊಳ್ಬೋದು ಇದನ್ನ ಅಂತ ಹೇಳಿ ಹೇಳ್ತೀನಿ ಕೇಳಿ ಅದನ್ನು ಕೂಡ. ಸಪೋಸ್ ಪಾಲಿಸಿ ಅಕೌಂಟ್ ಹೋಲ್ಡರ್ ತೀರ್ಕೊಂಡ್ರೆ, ಅಂದ್ರೆ ಎಕ್ಸ್ಪೈರ್ ಆದ್ರೆ ಈ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಬ್ಯಾಂಕ್ ನಲ್ಲಿ ಕೊಟ್ರೆ ನಾಮಿನಿ ಅಕೌಂಟಿಗೆ 2 ಲಕ್ಷ ರೂಪಾಯಿ ಬರುತ್ತೆ. ಅಥವಾ ಆಕ್ಸಿಡೆಂಟ್ ಆಗಿ ವ್ಯಕ್ತಿ ತೀರ್ಕೊಂಡಿಲ್ಲ ಅಂತಂದ್ರೆ ಅಕೌಂಟ್ ಹೋಲ್ಡರ್ನ ಖಾತೆಗೆ 1 ಲಕ್ಷ ರೂಪಾಯಿ ಹಣ ಬಂದ್ ಬೀಳುತ್ತೆ.
ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಫಾಲೋ ಮಾಡಿ. ಓಕೆ, ಟೇಕ್ ಕೇರ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಟಿವ್ ಆಗಿರುವಂತಹ ಮಾಹಿತಿಯನ್ನ ಹೊತ್ತು ನಿಮ್ಮ ಮುಂದೆ ಹಾಜರಾಗ್ತೀನಿ. ಮತ್ತೊಮ್ಮೆ bye, take care, love you all.